ಆ ಮಂಗಗಳಂತೆ ಮಕ್ಕಳಿಗೆಲ್ಲ ಇದ್ದರೆ ಉದ್ದನೆ ಬಾಲ, ಗಿಡ ಗಿಡದಲ್ಲಿ ಕಟ್ಟಬೇಕಿತ್ತು ಎಲ್ಲ ಪ್ರೈಮರಿ ಸ್ಕೂಲ.
ಹ್ಞೂ.
ಈ ಒಂದು ಪದ್ಯ ಎಲ್ಲಿ ಹೇಳಿದ್ರು ಮಕ್ಕಳು ಭಾಳಷ್ಟು ಅದನ್ನು ಸ್ವೀಕಾರ ಮಾಡ್ಯಾರ, ನನಗೂ ಖುಷಿ ಕೊಟ್ಟದ್ದೇ. ಮತ್ತು ಈ ರೀತಿಯ ವಿಸ್ಮಯ ಮತ್ತು ಅದ್ಭುತ ಪರಿಕಲ್ಪನೆ ಏನೈತಲ್ಲ, ಈ ಅದ್ಭುತ ಪರಿಕಲ್ಪನೆ ಕಟ್ಟೋದಕ್ಕೆ ನನಗೆ ತೇಜಸ್ವಿ ಕಾರಣ. ಆನೆ ಹೋಗಿ ಇರುವೆ ಆದರೆ, ಇರುವೆ ಹೋಗಿ ಆನೆ ಆದರೆ,
ಹಂಗೆ ಮಕ್ಕಳು ಕಲ್ಪಿಸ್ಕೊಳ್ತಾರಲ್ಲ, ಮಕ್ಕಳು ಹಂಗೆ ಕಲ್ಪಿಸ್ಕೊಳ್ತಾರೆ ಮುಗ್ಧರಿದ್ದಾಗ.
ಕಲ್ಪಿಸ್ಕೊಂಡ್ರು. ಹೌದು, ಕಲ್ಪಿಸ್ಕೊಂಡ್ರು. ನಾನು ಚಂದ್ರಲೋಕಕ್ಕೆ ಹೋದರೆ ಇಸ್ರೋದವ್ರು ಮಾಡಿದ ತಪ್ಪು ಅಂತ ಒಂದು ಪದ್ಯ ಬರೆದೆ ನಾನು.
ಹ್ಞೂ ಹ್ಞೂ
ಇಸ್ರೋಕ್ಕೆ ನಮ್ಮ ಇದನ್ನು ಕಳಿಸಿದ ತಕ್ಷಣವೇ ಬರೆದಾಗಿಂದಾಗ ನಾನು ಮೊಬೈಲ್ನಾಗ ಟೈಪ್ ಮಾಡಿ ಪ್ರಜಾವಾಣಿ ಪತ್ರಿಕೆ ಕಳಿಸಿದೆ. ಪ್ರಜಾವಾಣಿಯಿಂದ 10 ನಿಮಿಷದಾಗ ಫೋನ್ ಬಂತು, ನೀವು ಅದು ಶುಕ್ರವಾರ ಇರಬೇಕು, ನೀವು ರವಿವಾರದ ಇದು ಪತ್ರಿಕೆ ನಾವು ಪ್ರಕಟ ಮಾಡ್ತೀವಿ, ಮತ್ತು ಬೇರೆ ಯಾವ ಪತ್ರಿಕೆಗೆ ಇದನ್ನು ಈ ಕವಿತೆ ಕಳಿಸ್ಬೇಡ್ರಿ, ಮತ್ತು ಬೇರೆ ಎಲ್ಲಾರು ಕಳಿಸಿರೇನು ಅಂತ ಕೇಳಿದರು ಅವರು.
ಹ್ಞೂ ಹ್ಞೂ ಹ್ಞೂ
ನಾನು ಕರ್ಕೊಂಡು ಹೋಗ್ಲಾರ್ದನ ಅವ್ರು ದೊಡ್ಡ ತಪ್ಪು ಮಾಡಿಬಿಟ್ರು. ನಾನು ಲ್ಯಾಂಡರ್ನ್ಯಾಗ ಹೋಗ್ತಿದ್ದೆ, ಅಲ್ಲೇ ಇದ್ರೊಳಗೆ ರೋವರ್ನೊಳಗೆ ಇಳಿತಿದ್ದೆ, ಅವ್ರಿಗೆ ಏನು ಬೇಕಾದೆಲ್ಲ ಮಾಹಿತಿ ತರ್ತಿದ್ದೆ. ಆದ್ರೆ ನನಗೊಂದು ಮಾತು ಹೇಳಲಾರ್ದ ಇಸ್ರೋದವ್ರು ತಪ್ಪು ಮಾಡಿಬಿಟ್ರ, ಅವ್ರು ಕಳಿಸ್ಬಿಟ್ರು ಅನ್ನುವಂಥ ರೀತಿ ಒಳಗೆ ಆ ಅದ್ಭುತ ಪರಿಕಲ್ಪನೆಯನ್ನು ಆ ಪದ್ಯದೊಳಗೆ ತಂದೆ.
ಹ್ಞೂ
ನಾನು ಹೋಗಿ ಕರ್ಕೊಂಡು ಹೋಗಿದ್ರೆ ನಾನು ಇಳಿತಿದ್ದೆ, ಅವ್ನು ಚಂದ್ರನ ಕಿವಿ ಹಿಂಡಿ ಕೇಳಿ ಮಾಹಿತಿ ತೊಗೊಂಡು ಬರ್ತಿದ್ದೆ ಅವನ ಕಡೆಯಿಂದ ನಾನು.
ಕರ್ಕೊಂಡು ಹೋಗಿದ್ರೆ ಕೇಳ್ತಿದ್ದೆ. ಹ್ಞೂ. ಇಸ್ರೋದವ್ರು ಕಂಡ ಚಂದ್ರ, ಮಗು ಕಂಡ ಚಂದ್ರ ಎರಡು ಬೇರೆ ಬೇರೆನ.
ಹಾಂ ಹಾಂ, ಬೇರೆ ಬೇರೆ.
ಯಾಕಂದ್ರೆ ಈ ಚಂದ್ರ ಭಾಳ ಬೆಳ್ಳಗೆ ಚಂದ ಕಾಣ್ತಾನ, ಅದಕ್ಕೆ ಮಗುಗೆ ಅಲ್ಲಿ ಹೋಗ್ಬೇಕು ಅನಿಸ್ತೋ ಹೆಂಗೆ ಸರ್?
ಹೌದು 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 ಹೌದು. ಮಗುಗೆ ಹೋಗ್ಬೇಕನ್ನೋದು ಮುಗ್ಧತೆ ಅದೇ ಹೌದು.
ಹ್ಞೂ
ಆದರೆ ಇವ್ರು ನಾನು ಬಿಟ್ಟು ಹೋಗ್ಯಾರ.
ಹ್ಞೂ
ನಾನು ಆದ್ರೆ ಈ ವಿಜ್ಞಾನದ ಬಗ್ಗೆನೂ ಮಗುವಿಗೆ ಆಸಕ್ತಿ ಐತಿ.
ಹ್ಞೂ.
ಹಾಂ, ವಿಜ್ಞಾನದ ಬಗ್ಗೆನೂ ಮಗುವಿಗೆ ಆಸಕ್ತಿ ಐತಿ, ಕುತೂಹಲ ಐತಿ. ಅದಕ್ಕೆ ನನಗೆ ಕುತೂಹಲ ಇತ್ತಲ್ಲ, ಆ ಕುತೂಹಲಕ್ಕೆ ನನ್ನೂ ಕರ್ಕೊಂಡು ಹೋಗ್ಬೇಕಾಗಿತ್ತು ಅನ್ನುವಂಥದ್ದು.